ನೀನ್ ಬಿಟ್ಕ ಬಾರೋ. ಓ ಹಂಗೆ ಒತ್ನಂತೆ ಎಣ್ಣೆ ಕುಡಿಸ್ಬೇಡಿ ಅಂತಂದ್ರು ಕುಡಿಸ್ತಿರಲ್ಲ, ತೂರಾಡ್ತಾ ಇದೆ ಬಡ್ಡತ್ತದ್ದು.
ಏನ್ ಮಾಡಿ ಎಣ್ಣೆ ಬೇಕು ಎಣ್ಣೆ ಬೇಕು ಅಂತ ಗಾಡಿ ಓಡಿಕ್ಕಿಲ್ಲ ಕಣದು. ಪೆಟ್ರೋಲ್ ಇಂಜಿನ್ಗೆ ಎಣ್ಣೆ ಈಟ್ ಇರ್ಬೇಕು ಅದು ಯಾವಾಗ ಅದಕ್ಕೆ ಈಟಿದೆ ಮಾತ್ರ ಓಡೋದು ಗಾಡಿ. ಅದು ಈಟಿಲ್ಲ ತಣ್ಣಗಾಗ್ಬಿಡ್ತದ. ಯಾವಾಗ ಈಟ್ ಇರ್ಬೇಕು ಗಾಡಿ ಅದಕ್ಕೆ. ಏನ್ ಮಾಡಿ
ಆರ್ನೂರು ಮೀಟ್ರು ಓಲು ಅಲ್ಲೇ ಓಲಾಗೈತೆ ಇದು. ಯಾಕೆಂತಂದ್ರೆ ಸಿಂಗಲ್ ಪೈರ್ ನಿಡ್ತಾ ಇರೋದು ಸೆಂಟು, ಅದರಿಂದ ಅಲ್ಲೇ ಓಲಾಗೈತೆ. ತುಂಬಾ ಈಸಿ. ಏನು ಹೂವಿನ ಗಿಡಕಲ್ವಾ, ಏನು ಕಾಸ್ಟ್ಲಿ ಏನು ಬೇಕಾಗಿಲ್ಲ, ಸಾವಿರದ ಇನ್ನೂರಕ್ಕೂ ಸಿಗ್ತವೆ. ಒಂದೂವರೆ ಸಾವಿರ ರೂಪಾಯಿನ ಒಳಗಡೆ ಪೇಪರ್ ಬಿಟ್ರೆ ಸಾಕು.
ಸಿದ್ದು ನೋಡು ಅಲ್ಲೇ ನಿಂತಾನ ಬಿಡೋದು ಯಾಕ ಬಾಳ.
ಲೋ ಆಮ್ಯಾಕ್ ಮಾತಾಡುವೆ ಬುಟ್ಕ ಬಾಲ. ಏಯ್ ಬಡ್ಡಿದೆ ತೂರಾಡ್ತೀಯಲ್ಲ ಒತ್ನಂತೆಯಾ.
ನಮ್ಮ
ಲೋ ನಾವ್ ಹೇಳ್ದೆ ಇವನ್ ಕರ್ಕ ಬರ್ಬೇಡ ಅಂತ, ಏನ್ ನೀ ಕೇಳಿಕಿಲ್ಲ ಸುಮ್ನಿರಪ್ಪ. ಹಾ ಅಲ್ಲ ಊಟ ಮಾಡುವಾಗಲ್ವಾ ತರ್ಸ್ಕೊಡೋದು ಎಲ್ಲ ಕೆಲಸ ಆದ್ಮೇಲೆ.
ಬೋರ ಏ ಬೋರ ಟಮಾಟ ಪರ್ ನಡುವೆ ಬಾ ಅನ್ಬಿಟ್ಟು ಕುಡಿಸ್ಬಿಟ್ಟು ಬರೋತ್ನೈತೆ ವಾತರ ಕಣಲ್ಲ.
ಯಾವಾಗ ಒತ್ತರೆನ ಕುಡಿದ್ಬಿಟ್ಟ ಎಷ್ಟಾದ ಅಲೆ?
ಅಲ್ಲೇ ಎರಡು ಕುಡ್ದಿದ್ದೆ, ಈಗ ಒಂದ್ ಅರ್ಧ ಹಾಕ್ಬೇಕು.
ಹಾಂ ಹಾಂ ಸರಿ ಆಯ್ತು, ಜಾಸ್ತಿ ಡೌ ಮಾಡಬೇಡ. ಎಲ್ಲ ಒಂದು ನೈಂಟಿ ಬಿಟ್ಟಿದ್ದೆ ಅಷ್ಟೇ ಕಣ, ಇನ್ನು ಸ್ವಲ್ಪನೇ ಇರೋದು.
ಏ ಇಲ್ಲ, ಏ ಬಿಡ್ತೀನಿ ನಿನ್ನ ಅಷ್ಟೇ ಅಲ್ವ ಇರೋದು.
ಬಿರ್ ಬಿರ್ ಬುಟ್ಕ ಬಾಲ ಬಿಸ್ಲತ್ಕತೋ. ನಮ್ಮೂರ್ ಸೈಡೆಲ್ಲ ಮಾಮೂಲಿ ಒಂದು ರೋಲ್ಗೆ ಒಂದು ಸಾವಿರ ಸಾವಿರದ ಇನ್ನೂರು ಹಿಂಗೆಲ್ಲ ತಗೋತಾರೆ. ನ್ಯಾಟ್ರಲ್ ಆದರೆ ನ್ಯಾಟ್ರಲ್, ಇಲ್ಲಾಂದರೆ ಟೇಪ್ ಅಂದರೆ ಟೇಪು. ಈಗೆಲ್ಲ ಟೇಪೇ ಜಾಸ್ತಿ. ನ್ಯಾಟ್ರಲ್ ನಿಲ್ಸ್ಬಿಟ್ರೆ ಅದು ಸರಿಯಾಗಿ ನೀರು ಅನ್ಕಿಕ್ಕಿಲ್ಲ, ಕಟ್ಕೊಬಿಟ್ರೆ ಅಲ್ಲಿ ಪೈರು ಒಣಗೋಗ್ಬಿಡ್ತವೆ ಅಂತ ಅಂದ್ಬಿಟ್ಟು ಈಗೆಲ್ಲ ಒಂದು ಬೆಳೆ ಎರಡು ಬೆಳೆಗೆ ಅಂತ ಅಂದ್ಬಿಟ್ಟು ಎಲ್ಲ ಟೇಪ್ನೇ ಬಿಡ್ತಾರೆ. ಹಿಂಗೆ ಮಾಮೂಲಿ ಟೇಪ್ ಬಿಟ್ಬಿಟ್ಟು ಹಿಂಗೆ ಪೇಪರ್ ಎಳೆದ್ಬಿಟ್ಟು ಎರಡು ಕಡೆಯಿಂದನೂ ಮಣ್ಣು ಎಳೆದ್ರೆ ಅಲ್ಲಿಗೆ ಮುಗೀತು ಸಾವಿರದ ಇನ್ನೂರು ರೂಪಾಯಿ ಒಂದು ರೋಲ್ಗೆ. ಅಂದರೆ ಈಗೆಲ್ಲ ಪ್ರತಿಯೊಂದು ಬೆಳೆಗೂ ಮಾಮೂಲಿ ಹಿಂಗೆ ಪೇಪರ್ ಆಸೆ ಹಾಸ್ತಾರೆ. ಈಗ ಮಾಮೂಲಿ ಹೊಲ ಉಳ್ಸೋ ತವಿಂದಲೂ ಖರ್ಚು ಇದೇ ಇರ್ತದೆ. ಏನ ಯಾವ ಯಾವುದಕ್ಕೆ ಅಂತ ಎಷ್ಟು ಅಂತ ಕೊಡೋಕ್ಕಾಗದು. ಈ ಕಳೆ ಕಿಳ ತವಿಂದ ಹಿಡ್ದು ಇನ್ನು ಔಷಧಿ, ಪೇಪರು, ನ್ಯಾಟ್ರಲ್ಲು ಪ್ರತಿಯೊಂದಕ್ಕೂ ಈ ಗೊಬ್ಬರ, ಒಂದು ಗೊಬ್ಬರಕ್ಕೆ ಸುಮಾರು ಟ್ಯಾಕ್ಟ್ರಿಗೆ ಎಷ್ಟು ಮೂರುವರೆ ಸಾವಿರ ನಾಲ್ಕು ಸಾವಿರ ರೂಪಾಯಿ ಗಂಟೆ ಐತೆ ಒಂದು ಟ್ಯಾಕ್ಟ್ರಿಯ. ವ್ಯವಸಾಯ ಅಂತ ಅಂದಮೇಲೆ ಪ್ರತಿಯೊಂದು ಬೆಳೆ ಯಾವುದೇ ಬೆಳೆ ಮಾಡಿದ್ರೂ ಕಷ್ಟ ಇದ್ದೇ ಇರ್ತದೆ. ಬಿಸಿಲು ಹಸ್ಲು ಅಂದೇ ನಾವು ಗೇಮೇ ಮಾಡಲೇಬೇಕು. ಆದರೂ ಒಂದು ಖುಷಿ ಏನಪ್ಪ ಅಂತಂದರೆ ಅದು ರೇಟ್ ಸಿಕ್ತಾಗ, ಒಳ್ಳೆ ರೇಟ್ ಸಿಕ್ಕರೆ ನಾವು ಎಷ್ಟೇ ಕಷ್ಟಪಟ್ಟಿದ್ರು ಸಾರ್ಥಕ ಆಯಿತು ಅನ್ನಿಸ್ತದೆ. ಸ್ವಲ್ಪ ರೇಟ್ ಸಿಗ್ನಿಲ್ಲ ಅಂತಂದ್ರೆ ಮಾತ್ರ ಬೇಜಾರಾಯ್ತದೆ. ಏಕೆಂತಂದರೆ ಈಗ ದುಡ್ಡಿದ್ದೇ ಖರ್ಚು ಮಾಡಿರ್ತೀವೋ ಇಲ್ಲ ಸಾಲ ಮಾಡ್ಕೊಬಂದೇ ಖರ್ಚು ಮಾಡಿರ್ತೀವೋ. ಅಂದರೆ ಈಗೆಲ್ಲ ಸೆಂಟು ಸಿಂಗಲ್ ಪೇರ್ ನೆಡೋದು, ಡಬಲ್ಲು ಇದಕ್ಕಿಂತ ಮುಂಚೆ ಎಲ್ಲ ಡಬಲ್ ಪೇರ್ ನೆಡ್ತಿದ್ದು, ಬೇಸಿಗೆಗೆ ಹೊಡ್ತಾ ಬರೀಕಿಲ್ಲ ಅಂತ ಅಂದ್ಬಿಟ್ಟು. ಬರೀ ಈಗ ಸಿಂಗಲ್ ಪೇರ್ ನೆಟ್ಟರೆ ಸಾಕು. ಹಂಗೂ ಓಲು ಸ್ವಲ್ಪ ಹತ್ರ, ಅದು ಹತ್ರ ಇದ್ರೂ ಏನು ತೊಂದರೆ ಇಲ್ಲ ಈಗ. ಯಾಕೆಂತಂದರೆ ಎಷ್ಟೋ ಗಿಡಗಳು ಈ ಹೆವಿ ಬಿಸಿಲಲ್ಲ, ಆ ಬಿಸಿಲಿಗೆ ಎಷ್ಟೋ ಪೈರು ಸತ್ತೋಗ್ಬಿಡ್ತವೆ. ಎಕ್ಸ್ಟ್ರಾ ಮಡಿಕೊಂಡಿರ್ಬೇಕು ಕ್ರೇಟಲ್ಲಿ. ನಾವು ಈಗ ಒಂದು ನಾಲ್ಕೈದು ಕ್ರೇಟು ಎಕ್ಸ್ಟ್ರಾ ಮಡಿಕೊಂಡಿರ್ಬೇಕು ನೆಟ್ಟಾದ್ಮೇಲೂ. ಎಲ್ಲೆಲ್ಲಿ ಸತ್ತೋಯ್ತವೆ ಅಲ್ಲಿಗೆಲ್ಲ ತಿರ್ಗಾ ನೆಡಬೇಕು. ಸಿಂಗಲ್ ಪೈರ್ ನೆಟ್ರೆ ಸಾಕು. ಈಗ ಸೆಂಟು ಯಾರೇ ನೆಡ್ತಾ ಇದ್ರು ಸಿಂಗಲ್ ಪೈರ್ ನೆಡಿ, ಡಬಲ್ ನೆಡಕ್ಕೆ ಹೋಗ್ಬೇಡಿ. ಏಕೆಂತಂದರೆ ಹೆವಿ ಬಂದ್ಬಿಡ್ತದೆ ಗಿಡ. ಪಟನೂ ಸ್ವಲ್ಪ ಅಗಲಾಗಿರ್ಬೇಕು. ಪಟ ಅಗಲಾಗಿದ್ದಷ್ಟುವೇ ಅದು ಒಂಥರ ಏನೇ ಎಷ್ಟೇ ಸಖತ್ತಾಗಿ ಬೆಳೆದ್ರೂ ಈ ಬ್ಯಾಚ್, ಈ ಮಳೆಗಾಲದ ಬ್ಯಾಚ್ ಏನಾಗುತ್ತೆ ಅಂತಂದರೆ ತರಗ್ ಬಂದ್ಬಿಡ್ತದೆ. ಅದರಲ್ಲೂ ಸೆಂಟು ಹೆವಿ ಮಳೆ ಹೋಯ್ತು ಅಂತಂದರೆ ತರಗು ಆಮೇಲೆ ಗಿಡ ಸತ್ತೋಗೋದು. ಅದು ಯಾವುದೇ ಕಾರಣಕ್ಕೂ ಅವರು ಔಷಧಿ ಅಂಗಡಿಲಿ ಹಿಂಗೆ ಕೇಳಿದಾಗ ಅದು ಹೊಡೀರಿ ಇದು ಹೊಡೀರಿ ಸರಾಯ್ತದೆ ಅಂತಾರೆ, ಅವೆಲ್ಲ ಬರೀ ಸುಳ್ಳು. ಅಂದರೆ ಮೊದಲು ಆ ಕಡೆ ಈ ಕಡೆ ಮಣ್ಣು ಬಿಟ್ಕೋಬೇಕು, ಚೆನ್ನಾಗಿ ಪೇಪರ ಎಳೆದ್ಬಿಟ್ಟು. ಜಾಸ್ತಿ ದುಡ್ಡಂದಾದರೆ ಎಳಿಬೋದು ಜಾಸ್ತಿನ, ಕಡಿಮೆ ದುಡ್ಡಂದಾದರೆ ಜಾಸ್ತಿ ಎಳಿಯೋಕ್ಕಾಯ್ಕಿಲ್ಲ, ಕಿತ್ತೋಗ್ಬಿಡ್ತದೆ. ಆಮೇಲೆ ಈ ಬೇಸಿಗೆ ಟೈಮಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಈ ಥರ ಪೇಪರು ಈ ಕಾವಿಗೆ ಬಿಸಿಲು ಕಾವಿಗೆ ಸ್ಮೆಲ್ ಬಂದ್ಬಿಡ್ತದೆ. ಈ ಒಂಥರ ಏನೋ ಪ್ಲಾಸ್ಟಿಕ್ ಬೇಯಿಸ್ತವ್ರೆ ಏನೋ ಥರ ಸ್ಮೆಲ್ ಬರ್ತದೆ. ಹೂ ಕುಯ್ಬೇಕು ಅಂತಂದ್ರೆ ಸ್ವಲ್ಪ ಕಷ್ಟ ಇರ್ತದೆ. ಈ ತರಕಾರಿ ಕೀಳಬೇಕು ಅಂತ ಅಂದ್ರೂ ಅಷ್ಟೇ ಸ್ವಲ್ಪ ಕಷ್ಟ ಆಯ್ತದೆ. ಈಗ ಸುಮಾರು ಏನೋ ನಾವು ಒಂದು ಇಷ್ಟಗಳಕ್ಕೆ ಈಗ ಪೇಪರ್ ಹಾಸಿ ಹೂವಿನ ಗಿಡ ನೆಡ್ತಾವೆ. ಹೂವಿನ ಗಿಡ ಆದರೆ ಸುಮಾರು ಇಷ್ಟಗಳಕ್ಕೆ ಒಂದು ಐವತ್ತು ಸಾವಿರ ರೂಪಾಯಿ ಆದ್ರೆ ಸಾಕು ಹೂ ಬರೋದಕ್ಕೆ. ಬೇಕು ಒಂದು ಐವತ್ತು ಸಾವಿರ. ಮಾಮೂಲಿ ಟೇಪು ಇಲ್ಲ ನ್ಯಾಟ್ರಲ್ ಹಾಕಿಲ್ಲ, ಇದಕ್ಕೆ ಟೇಪ್ ಹಾಕಿರೋದು, ಇನ್ನು ಪೇಪರು, ಇನ್ನು ಲೇಬರ್ಸು, ಇದಕ್ಕೆ ಔಷಧಿ, ಇನ್ನು ಪೈರ್ಗೆ ಒಂದು ರೂಪಾಯಿ ಇಪ್ಪತ್ತು ಪೈಸೆ, ಹಿಂಗೆ ಪೈರ್ಗೆ ಒಂದು ರೂಪಾಯಿ ಇಪ್ಪತ್ತು ಪೈಸೆ ಇರ್ತದೆ. ಎಲ್ಲ ಖರ್ಚು ಸೇರಿಕೊಂಡು ಸುಮಾರು ಒಂದು ಐವತ್ತು ಸಾವಿರ ಆಗುತ್ತೆ ಹೂ ಬರೋದಕ್ಕೆ. ಹೂ ಬಂದಮೇಲೆ ಔಷಧಿ ಹೊಡಿತಾ ಇರಬೇಕು. ರೇಟ್ ಸಿಕ್ಕರೆ ಇದರ ಐವತ್ತು ಸಾವಿರ ಖರ್ಚು ಮಾಡಿದರೆ ಬೇಕಾದ್ರೆ ಎರಡು ಲಕ್ಷನೇ ಮಾಡ್ಬೋದು ಇಷ್ಟಗಳಕ್ಕೆ. ಗಿಡ ಚೆನ್ನಾಗಿ ಬೆಳೆದ್ರೆ ನಾವು ಬೆಳೆದ್ರೆ ನಾವು ಏನೇ ಕಷ್ಟಪಟ್ಟಿದ್ರು ತುಂಬ ಖುಷಿ ಆಗುತ್ತೆ. ಸ್ವಲ್ಪ ಅದು ರೈಟಿಗೆ ಸಿಗ್ಲಿಲ್ಲ ಅಂತಂದ್ರೆ ಮಾತ್ರ ಸ್ವಲ್ಪ ಬೇಜಾರಾಗುತ್ತೆ. ಓಲು ಅವರೇ ಅಲ್ಲಿ ಓಲಾ ಕಂಪ್ನಿಲೇ ಓಲ್ ಮಾಡಿರೋದ್ರಿಂದ ಇದೊಂದು ಕೆಲಸ ತಪ್ಪಿತು ಒಟ್ಟಿನಲ್ಲಿ. ಏಕೆಂತಂದರೆ ಇಲ್ಲ ಅಂತಂದರೆ ಅವ ತಗೊಬಂದು ಅವ ಚೆನ್ನಾಗಿ ಬೆಂಕಿಲಿ ಬೇಯಿಸಿ ಓಲ್ ಮಾಡಬೇಕಾಯ್ತು. ಈ ಸಿಂಗಲ್ ಪೈರು ನೆಡೋದ್ರಿಂದ ತುಂಬ ಅನುಕೂಲ ಆಯಿತು. ಹಾಂ ಲೋ ಬಿಸ್ಲು ಹತ್ಕತ್ತು ಪಟ ಪಟ್ನ ಬಿಟ್ಕೊಬಲ್ಲ, ಇನ್ನೇನು ಊಟ ತತ್ತಾರೆ. ಊಟ ಉಂಡ್ಮೇಲೆ ನಾವು ಈ ಕೆಲಸ ಮಾಡೋಕ್ಕಾಯ್ಕಿಲ್ಲ. ಇನ್ನು ಮಣ್ಣು ಪೂರ್ತಿ ಮಣ್ಣು ಎಳಿಬೇಕು. ಈಗ ಮಧ್ಯ ಮಧ್ಯಕ್ಕೆ ಮಾತ್ರ ಮಣ್ಣು ಕೊಟ್ಟಿರೋದು. ಪೇಪರು ಬಿಗಿ ಬರಲಿ ಮತ್ತು ಆರೋಯ್ತವೆ ಗಾಳಿ ಬರ್ತಕ್ಕೆ ಅಂತ ಅಂದ್ಬಿಟ್ಟು ಈಗ ಪೂರ್ತಿ ಏಕ ಮಣ್ಣು ಎಳ್ಕೊಂಡು ಹೋಗ್ಬೇಕು. ಇಲ್ಲಿ ಎಳಿತಾವ್ ನೋಡಿ, ಪೂರ್ತಿ ಮಣ್ಣ ಯಾವ ಥರ ಎಳಿತಾವನೆ. ಈ ಥರ ಎರಡು ಕಡೆಯಿಂದನೂ ಮಣ್ಣ ಕವರ್ ಮಾಡಬೇಕು. ಪೈರು ನೆಡೋದು ಇನ್ನು ನಾಳೆ ನೆಡ್ತೀವಿ ಅಂತಂದರೆ ಇವತ್ತು ನೈಟೇ ಉನಿ ಹಾಕಿಟ್ಟಿರ್ಬೇಕು, ಚೆನ್ನಾಗಿ ಉನಿ ಹಾಕಿರ್ಬೇಕು. ಎಲ್ಲ ಮಣ್ಣೆಲ್ಲ ಚೆನ್ನಾಗಿ ಬೆವ್ತ್ಕೊಳ್ವಂಗೆ. ಈ ಬಿಸಿಲಿಗೆ ಸಿಕ್ಕಾಪಟ್ಟೆ ಪೈರುಗಳು ಸತ್ತೋಗ್ಬಿಡ್ತವೆ. ಅದರಿಂದ.